ಮಾರ್ನಿಂಗ್, ನಾನು ನಿಮ್ಮ N S truck traveller. ನಮ್ಮ ಚಾನಲ್ಗೆ ಸ್ವಾಗತ ಸುಸ್ವಾಗತ ಅಂತೇಳಿ ಯಾದಗಿರಿ ಹತ್ರ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀವಿ. ಗಾಡಿ ಹಿಂದೆ ಇದೆ ನೋಡಿ. ಗುಜರಾತ್ ಕಡೆಗೆ ಪ್ರಯಾಣ. ಬರೀ ನಾಗ್ಪುರ್ ಟ್ರಿಪ್ ಹೊಡೆದು ಹೊಡೆದು ಬೇಜಾರಾಯ್ತು, ಅದಕ್ಕೆ ಗುಜರಾತಿಗೆ ಹೋಗೋಣ ಅಂತೇಳಿ ಬಂದ್ವಿ. ಇಲ್ಲಿ ತಿಂಡಿ ತಿನ್ನೋಣ ಅಂತೇಳಿ ನಿಲ್ಸಿದ್ವಿ. ಒಂದೆರಡು ಕತ್ರಿ ಹಗ್ಗ ಜರುಗ್ ಬಿಟ್ಟಿದ್ವು, ಅವನ್ನ ಎಳೆದು ತಿಂಡಿ ತಿನ್ನೋಣ ಅಂತ ನಿಲ್ಸಿದ್ದೀವಿ. ಹೋಟ್ಲೆ ಹುಡುಕ್ತಾ ಇದೀವಿ. ಅಲ್ಲೇ ಐತೆ ಬಾರಣ ಹೋಟ್ಲು. ಇವರು ನಮ್ಮ ಸಬ್ಸ್ಕ್ರೈಬರ್ ಇಲ್ಲಿ ಸಿಕ್ಕಿದ್ದಾರೆ ನೋಡಿ. ನಮ್ಮ ಸಬ್ಸ್ಕ್ರೈಬರ್ ಇಲ್ಲೇ ಸಿಕ್ಕಿರೋದು. ಇವ್ರಿಗೋಸ್ಕರ ನಿಲ್ಸಿದ್ದಿಲ್ಲಿ. ತಿಂಡಿ ತಿಂದು ಹೋಗೋದೆ. ಅಂದರೆ ಇವರು ನಮ್ಮ ದುರ್ಗದವರು, ಇಲ್ಲಿ ಗುಲ್ಬರ್ಗಕ್ಕೆ ಬಂದಿದ್ರಂತೆ. ಇದು ಕೆಲಸ ಇತ್ತು ಅಂತೇಳಿ ಬಂದಿದ್ರು ಗುಲ್ಬರ್ಗದಾಗೆ. ಅವ್ರದ್ದು ದರ್ಗಾ ನೋಡಕ್ಕೆ ಬಂದಿದ್ರಂತೆ. ಹಂಗೆ ಫೋನ್ ಮಾಡಿದ್ರು, ಇಲ್ಲೇ ಇದ್ದೀನಿ ಅಂತೇಳಿ ಮಾತಾಡಿಸ್ಕೊಂಡು ಹೋಗ್ತಾಯಿದ್ದೀವಿ. ತಿಂಡಿ ತಿಂದು ಸಿಗೋಣ ಬನ್ನಿ. ತಿಂಡಿ ತಿಂದೆ, ಯಾಕೋ ರೈಸ್ ಸರೋಗ್ಲಿಲ್ಲ ನನಗೆ. ಅದಕ್ಕೆ ಒಂದು ಅರ್ಧ ಕೆ ಜಿ ದ್ರಾಕ್ಷಿ ತಗೊಂಡು ನಿನ್ನ ಸೈಡ್ಸ್ ಇರಲಿ ಅಂತೇಳಿ. ಗಾಡೀಲಿ ಹಣ್ಣಿದ್ರೆ ಚೆನ್ನಾಗಿ. ಡೀಸೆಲ್ ಟ್ಯಾಂಕ್ ಬೇರೆ ಓಪನ್ ಆಗ್ಬಿಟ್ಟದ ಗುರು. ಕ್ಯಾಪ್ ನಾನು ನೋಡೇ ಇಲ್ಲ ಅದನ್ನ. ಆ ಡ್ರೈವರು ಹೇಳೋಗಿಲ್ಲ ಏನಿಲ್ಲ. ಅದು ಯಾಕೋ ಡೀಸೆಲ್ ಲೀಕ್ ಆಗ್ತತ್ತಂತ ನೋಡಿದ್ಮೇಲೆ ಗೊತ್ತಾಗಿದ್ದು. ಮತ್ತಿನ್ನೇನಿಲ್ಲ, ಅದೇ ಅದ್ರಾಗ ಹಂಗೆ ಹೋಗ್ಬೇಕು ಅಂತೇಳಿ ಬಂದೀನಿ. ಈ ಟ್ರಿಪ್ ಹೋಗಿ ಬಂದು ರೆಡಿ ಮಾಡಿಸ್ಬೇಕು ಅದನ್ನ. ಬನ್ನಿ ಹೋಗಮ್ಮ. ನಮ್ಮ ಡ್ರೈವರಿಗೆ ಕಳ್ಸಿದ್ರೆ ಒಂದು ಟ್ರಿಪ್ಪು ಮೊಬೈಲ್ ಇಡೋ ಸ್ಟ್ಯಾಂಡೇ ಮುರ್ಕೊಂಬಂದಾನೆ. ಹೊಸ ತಗೋಬೇಕು ನೋಡಿ. ಸ್ಟ್ಯಾಂಡ್ ಮುರ್ದಿಕ್ಕಿದ್ದಾನೆ. ಇಲ್ಲಿ ಆರಾಮಾಗಿ ಮೊಬೈಲ್ ಹಾಕಿ ವಿಡಿಯೋ ಮಾಡ್ತಿದ್ ನಾನು. ಇವಾಗ ಅದು ಮುರಿದೋಗಿರೋದಕ್ಕೆ ಮತ್ತೆ ಬೇರೆ ತಗೊಂಬೇಕು. ಎಲ್ಲ ದಾರಾಗ ಇನ್ನೊಂದು ತಾಣನ ಗುರು. ಬೆಳಿಗ್ಗೆ ಹತ್ತು ಗಂಟೆಗೆ ಏನು ಬಿಸಿಲೈತೆ ಅಂತೀರ, ಸಿಕ್ಕಾಪಟ್ಲೆ ಬಿಸಿಲೈತೆ. ನೈಟ್ ಲೋಡ್ ಆಗಿತ್ತು, ರಾತ್ರಿ ಬರ್ಲಿಲ್ಲ ನಾನು. ಅಲ್ಲಿ ಲೋಡ್ ಮಾಡಿ ಹಗ್ಗ ಟಾರ್ಪಲ್ ಹಾಕಿ ಬಿಲ್ ಬರೋಷ್ಟೊತ್ತಿಗೆ ಐದು ಗಂಟೆ ಆಯ್ತು. ನಡಿಯೋಣ, ಭಾರಿ ಅರ್ಜೆಂಟ್ನಾಗಿದ್ಯಾ ನಿಮಗೆ? ಬರೀ ಅವಸರ. ರಾಂಗ್ ರೂಟ್ನಾಗ ಲೆಫ್ಟ್ ಸೈಡಿಗೆ ಓವರ್ಟೇಕ್ ಮಾಡ್ತಾರೆ ನೋಡಿ. ಲೇಟ್ ಆಯ್ತು, ಅದಕ್ಕೆ ಅಲ್ಲೇ ಮಕ್ಕಂಡೆ ಎದ್ದು ಬಂದೆ. ಯಾರು ಇಲ್ಲ ಈ ಟ್ರಿಪ್ಪು. ಹುಡುಗರು ಒಬ್ಬನೇ ಬರ್ತೀನಿ ಅಂದ, ಬರ್ಲಿಲ್ಲ. ಅವ್ನು ನನ್ನ ಗಾಡಿ ತಾಬೇಕು, ಆಟೋ ತಾಬೇಕು ಅಂತಂದ. ಇನ್ನೊಬ್ನಿಗೆ ಫೋನ್ ಮಾಡಿದ್ರೆ, ಅಣ್ಣ ನಮ್ಮ ಅಜ್ಜಿಗೆ ಹುಷಾರಿಲ್ಲ, ಆಸ್ಪತ್ರೆಗೆ ಸೇರ್ಸಿದ್ನಿ, ಮನೆಗೆ ಡಿಸ್ಚಾರ್ಜ್ ಮಾಡಿ ಬರ್ತೀನಿ ಅಂದ. ಅದಕ್ಕೆ ಇನ್ನೇನಂತೇಳಿ ಒಬ್ಬನೇ ಹೋಗ್ತಾ ಇದ್ದೀನಿ. ನೆಕ್ಸ್ಟ್ ಟ್ರಿಪ್ ನೋಡಿ ಒಳ್ಳೆ ಹುಡುಗರಿಗೆ ಕರ್ಕೊಳೋದು. ಒಬ್ನಿದ್ದ, ಅವ್ನು ಕರ್ಕೊಂಡು ಬರ್ತಿದ್ದೆ. ಅವನದು ಹೆವಿ ಲೈಸೆನ್ಸ್ ಟ್ರಯಲ್ ಕೊಡ್ಬೇಕು ಪಾಪ. ನಾನು ಟ್ರಯಲ್ ಕೆಡಿಸ್ದಂಗೆ ಆಗ್ತತ್ ಅವ್ನು ಕರ್ಕೊಬಂದು. ಅದಕ್ಕೆ ಅವ್ನು ಬರ್ತಾಣ ಫೋನ್ ಮಾಡಂದ. ಅವ್ನಿಗೆ ಫೋನು ಮಾಡ್ಲಿಲ್ಲ ಏನಿಲ್ಲ. ನೀನು ಹೆವಿ ಡ್ರೈ ಇದು ಹೆವಿ ಟ್ರಯಲ್ ಕೊಡೋಗ ಚಾನ್ಸ್ ಕೊಡಿಸ್ತೀನಿ ಲೈಸೆನ್ಸ್ ಬಂದೇಟ್ಗೆ ಅಂತೇಳಿ ಅವನಿಗೆ ಕಳ್ಸ್ ಅವನಿಗೆ ಬಿಟ್ಟು ಬಂದೆ ನೋಡಿ, ಒಬ್ನೇ ಹೋಗ್ತಾ ಇದ್ದೀನಿ. ಫೈನಲಿ ಜೇವರ್ಗಿ ದಾಟಿ ಗುಲ್ಬರ್ಗ ರೋಡಿಗೆ ಟರ್ನ್ ಹೊಡಿತಿದ್ವಿ ನೋಡಿ. ಇಲ್ಲಿ ಜೇವರ್ಗಿಯಿಂದ ಬಂದು ರೈಟಿಗೆ ಹೊಡಿತಿರೋದು ನಾವು. ಆ ಕಡೆ ಹಿಂದ್ಗಡೆ ಹೋದ್ರೆ ಬಿಜಾಪುರ ಹೋಗ್ತದಂತದು. ಬಿಜಾಪುರ, ಸಿಂದಗಿ, ಬಾಗಲಕೋಟೆ. ನಾವ್ ಹಿಂಗೆ ಸ್ಟ್ರೈಟು ಗುಲ್ಬರ್ಗ ಹೋಗಿ ಮಾಮೂಲಿ ಆಳಂದ್ ರೋಡ್ಗೆ ಹೋಗ್ಬಿಡೋಣ. ನೋಡಿ, ಸಿಕ್ಕಾಪಟ್ಲೆ ಬಿಸಿಲು ಅಂದ್ರೆ ಬಿಸಿಲು ಗುರು, ಓಡ್ಸಕ್ ಆಗ್ತಿಲ್ಲ ಗಾಡಿ. ಏನ್ ಮಾಡ್ತೀರಾ, ಇಲ್ಲಿ ಬಿಸ್ಲಾಗೆ ಪಾಸ್ ಮಾಡ್ಬೇಕು. ಒಂದ್ ಸ್ವಲ್ಪ ಇದು ಉಮರ್ಗಾವ್ ಪಾಸ್ ಆದ್ರೆ ಸಾಕು, ಅಲ್ಲೆಲ್ಲ ಒಂದ್ ಎರಡು ಅವರ್ ನಿಲ್ಸನಂತೆ. ನೋಡೋಣ ಇವಾಗ ಇಲ್ಲೆಲ್ಲ ಸೈಡ್ ಹಾಕೋಣ. ಗುಲ್ಬರ್ಗ ಎಲ್ಲ ದಾಟಿ ಆಳಂದ್ ರೋಡಾಗ ಹೋಗ್ತಾ ಇದೀನಿ ನೋಡಿ. ಗುಲ್ಬರ್ಗ ದಾಟ ಅಷ್ಟೊತ್ತಿಗೆ ಮಿನಿಮಮ್ ಒಂದು ಗಂಟೆ ಬೇಕಾತು. ಬೈಪಾಸ್ ದಾಟ ಅಷ್ಟೊತ್ತಿಗೆ ಮುಕ್ಕಾಲ್ ಗಂಟೆ ಟೈಮ್ ಬೇಕು. ನಿದ್ದೆ ಬರ್ತೈತೆ, ರಾತ್ರಿ ಸರಿಯಾಗಿ ನಿದ್ದೆ ಇಲ್ಲ ಏನಿಲ್ಲ. ಮಕ್ಕಳಣ ಅಂತ ನೋಡ್ತಾ ಇದ್ನಿ, ಆದ್ರೆ ಮಕ್ಕಳ್ರೆ ಎಲ್ಲಿ ಲೇಟ್ ಆಗ್ತತೋ ಅಂತೇಳಿ ಹೋಗ್ತಾ ಇದೀನಿ ನೋಡಿ. ಇದ್ದ ಐತಲ್ಲಪ್ಪ ನಮ್ಮ ಮಾಮೂಲಿ ರೋಡು, ಆ ರೋಡ್ ಪಾಸ್ ಮಾಡ್ಬೇಕು, ಅದೊಂದು ಟೆನ್ಷನ್ ಬೇರೆ. ಇಲ್ಲಿ ಈ ಕಡೆ ಲೋಡ್ ಮಾಡಿದ್ರೆ, ನಾಗ್ಪುರಿಗೆ ಲೋಡ್ ಮಾಡಿದ್ರೆ ಯಾವ ಟೆನ್ಷನ್ ಇಲ್ಲ ಗುರು, ಹೆಂಗ್ ಬೇಕಾದ್ರೂ ಹೋಗ್ಬಿಡ್ತೀನಿ ಎಷ್ಟೊತ್ನಾಗ ಬೇಕಾದ್ರು. ಏನ್ ಮಾಡ್ತೀರಾ, ನಾಗ್ಪುರಿಗೆ ಲೋಡಿಂಗ್ ಇರ್ಲಿಲ್ಲ, ಅದು ಆದೋನಿಂದ ವಾಪಿಗೆ ಐತಂದ್ರು ಒಂದ್ ಲೋಡು. ಅದಕ್ಕೆ ಏನ್ ಮಾಡ್ತೀನಿ ಅಂತೇಳಿ ಅದನ್ನೇ ಬಂದು ಲೋಡ್ ಮಾಡಿದ್ನಿ. ಇವಾಗ ಹೋಗ್ತಾ ಇದೀನಿ ನೋಡಿ. ಬಾರ್ಡ್ರ್ ದಾಟಿ ಅಲ್ಲೊಂದು ಡಾಬಾ ಬರ್ತತೆ, ಅಲ್ಲಿ ನಿಲ್ಸ್ಬಿಡೋದು ಸೀದಾ ಸೋಲಾಪುರ ಹೈದ್ರಾಬಾದ್ ಹೈವೇ ಬರುತ್ತಲ್ಲ, ಅಲ್ಲಿವರೆಗೂ ಸುಮ್ಮನೆ ಹೋಯ್ತಾ ಇರೋದೆ. ಇವಾಗ ಒಂದು ಅರವತ್ತು ಕಿಲೋಮೀಟ್ರು, ಇನ್ನು ಎರಡು ಗಂಟೆ ಟೈಮು. ಅಲ್ಲಿ ಹೋಗಿ ಒಂದು ಗಂಟೆ ನಿದ್ದೆ ಮಾಡಿ ಅಲ್ಲಿಂದ ಹೊರಟ್ರೆ ಸೀದಾ ಟಿಂಬರ್ನಿಗೆ ಅಣ್ಣಚ್ಚಿ ಹೋಟ್ಲಿಗೆ ಹೋಗ್ತೀನಿ. ಅಲ್ಲಿ ಗಂಟ ಹೋದ್ರೆ ಸಾಕು. ಬನ್ನಿ ನೋಡೋಣ ಹೋಗಿ, ಎಲ್ಲಿಗನ್ನ ಹಾಕತ್ತ ಅಲ್ಲಿಗ ನೋಡ್ಸೋಣ. ಒಂದ್ ಟೈಮಲ್ಲಿ ಈ ರೋಡ್ ಹೆಂಗಿತ್ತಂದ್ರೆ ಎರಡು ಕಡೆನೂ ಹಚ್ಚ ಹಸಿರು, ಸುಮ್ನೆ ಇದು ಮ್ಯಾಟ್ ಬರುತ್ತಲ್ಲ ಆ ತರ ಹಾಸ್ದಂಗಿತ್ತು. ಇವಾಗ ನೋಡಿದ್ರೆ ಎಲ್ಲ ಒಣಗೋಗ್ಬಿಟ್ಟತೆ, ಎಲ್ಲ ಬಟ್ಟ ಬೈಲು ನೋಡ್ತಾ ಇರ್ಬೋದು. ಈ ಕಡೆನು ಈ ಕಡೆನೂ ರೋಡ್ನಾಗೆ. ಈ ರೋಡ್ ಏನ್ ಟ್ರಾಫಿಕ್ ಇರುತ್ತೆ ಗುರು, ಹಗ್ಲತ್ತು ಸಾಯಂಕಾಲದ ಹೊತ್ತು ವಿಚಿತ್ರ ಟ್ರಾಫಿಕ್ ಇರುತ್ತೆ. ಇವಾಗ ಎಂಟು ಗಂಟೆ ಆದ್ರೆ ಟ್ರಾಫಿಕ್ ಇರಲ್ಲ, ಟ್ಯಾಂಕರ್ ಒಂದೇ ಓಡಾಡೋದು, ಲಾರಿ ಓಡಾಡಲ್ಲ. ನಾನು ಅದಕ್ಕೆ ಬಿಸ್ಲಾಗೆ ಹೋಗ್ತಿರೋದು, ಇಲ್ಲಾಂದ್ರೆ ನಾನು ಅಲ್ಲಿ ಟೋಲ್ ಗೇಟ್ ಹತ್ರ ರೆಸ್ಟ್ ಆರಾಮಾಗಿ ತಗೊಂಡು ರೆಸ್ಟ್ ತಗೊಂಡು ಸಾಯಂಕಾಲ ಬಿಡ್ತಿದ್ದೆ. ಸಾಯಂಕಾಲ ಆರು ಏಳು ಗಂಟೆಗೆ ಕಲ್ ಬರಕ್ ಸ್ಟಾರ್ಟ್ ಆಗ್ಬಿಡ್ತವೆ. ಅದಕ್ಕೆ ಒಂದು ಐದು ಗಂಟೆ ನಾಲ್ಕು ಗಂಟೆ ಅಷ್ಟೊತ್ತಿಗೆ ಉಮರ್ಗಾವ್ ಹೋದ್ರೆ ಸಾಕು, ಅತ್ಲಾಗ ಟೆನ್ಷನ್ ಇಲ್ದಂಗೆ ಆರಾಮಾಗಿ ಟೆಂಬುರ್ಣಿಗೆ ಹೋಗ್ಬೋದು. ಟೆಂಬುರ್ಣಿ ಇಲ್ಲ ನಗರು, ಎಲ್ಲಿ ಗಂಟೆ ಹಾಕತ್ತ ಅಲ್ಲಿಗೆ ನಾವು ಹೋಗೋದು. ಫಸ್ಟ್ ಇದನ್ನ ದಾಟಿ ಸಿಗೋಣ.
ಬನ್ನಿ. ಇವಾಗ ಇಲ್ಲಿಗೆ ಬಂದಾಗ ಒಂಚೂರು ಸಮಾಧಾನ ಅನಿಸ್ತಾ ಇತ್ತು ನೋಡಿ ನನಗೆ. ಅಲ್ಲಿ ಹಿಂದೆಂತೂ ಸಖತ್ತು ಬಿಸಿಲಿತ್ತು. ಮೂರ್ ಗಂಟೆ ಆಗೇ ಟೈಮು, ಇನ್ನು ಅಳಂದ್ ಪಾಸ್ ಮಾಡಿದ್ನ ಅಷ್ಟೇ. ಇನ್ನ ಒಂದ್ ಗಂಟೆ ಬೇಕು ನಾನು ಉಮರ್ಗಾವ್ ಹೋಗಕ್ಕೆ. ಇದು ನಮ್ ಕರ್ನಾಟಕ ಅಲ್ಲ, ಕರ್ನಾಟಕದ ಒಳಗ್ ರೋಡ್ ಹಿಂಗೈತೆ. ಅಲ್ಲೇ ಕರ್ನಾಟಕ ಬಾರ್ಡರ್ ದಾಟಿದ್ರೆ ಹೇಳ್ಬಾರ್ದು, ಅತ್ಲಾಗ ಎರಡು ಕಿಲೋಮೀಟರ್ ಇತ್ಲಾಗ ಎರಡು ಕಿಲೋಮೀಟರ್ ಅಷ್ಟು ಗುಂಡಿ ಬಿದ್ದಿರ್ತವೆ ನೋಡಿ. ಅಳಂದ್ ದಾಟಿದೀನಿ ಅಲ್ಲೇ. ಈ ಬೈಕ್ನವ್ರ ಜೊತೆಗೆ ಹಿಂಗ್ ಹೋಗ್ಬೇಡ್ರಿ, ಸೈಡಿಗೆ ಹೋಗ್ರಿ, ಇಲ್ಲ ಮನೆ ಕುತ್ಕೊಂಡ್ ಮಾತಾಡ್ರಿ. ನಿಮಗೂ ತೊಂದ್ರೆ ನಮಿಗೂ ತೊಂದ್ರೆ. ಹಾ, ಯಾರನ್ನ ಉಜ್ಕೊಂಡ್ ಹೋದ್ರೆ ಏನ್ ಮಾಡ್ತೀರಾ? ಒಂಚೂರು ಹಿಂಗೆ ಅಪೋಸಿಟ್ ಗಾಡಿ ಬಂದಾಗ ಪಕ್ಕಕ್ಕೆ ಹೋದಾಗ ಬಂದ್ಬಿಡೋದಪ್ಪ, ಏ ಕೊಲ್ಲಿ ಬಿಡ್ತಿದ್ದೆ ನೀನ್ ಯಾರನ್ನ ಅಂತೇಳಿ ಹಂಗ್ ಬಂದ್ಬಿಡ್ತೀರಾ. ತಪ್ಪು ನಿಮ್ದು ಇರ್ತತೆ, ಆದ್ರೆ ನೀವು ಒತ್ಕೊಳಲ್ಲ, ದೊಡ್ಡ ಗಾಡಿಯವ್ರ ಮೇಲೆ ಹಾಕ್ಬಿಡ್ತೀರಾ ನೋಡಿ. ಇವಾಗ ಸಮಾಧಾನ ಆಗ್ತೈತೆ, ಯಾಕಂದ್ರೆ ಇಲ್ಲಿ ತಣ್ಣಗ್ ಗಾಳಿ ಬೀಸ್ತೈತೆ, ಅಲ್ಲಿ ಗಾಳಿನೇ ಬೀಸ್ತಿದ್ದಿಲ್ಲ ಗುರು. ಇನ್ನೊಂದ್ ಗಂಟೆ ಉಮರ್ಗಾಂವ್ ಹೋಗಿ ಹೈವೇ ಎತ್ಬಿಡ್ತೀನಿ, ಆಮೇಲೆ ಎದುರು ಬಿಸ್ಲಿಗೆ ಓಡ್ಸೋದಿರೋದು ನೋಡೋಣ. ಅಲ್ಲೇ ಬೆಳಿಗ್ಗೆ ಇದ್ದ ಎಲ್ಲೆಲ್ಲಿ ಟೀನೇ ಕುಡ್ದಿಲ್ಲ ನಾವು, ಬರೀ ತಿಂಡಿ ತಿಂದಿರೋದು. ಊಟಕ್ಕೆ ಮನೆಯಿಂದ ಒಂದ್ ಸ್ವಲ್ಪ ಇವು ಒಬ್ಬಟ್ಟು ಕಳ್ಸಿದ್ರು ಪಾರ್ಸಲ್, ಅದನ್ನೇ ತಿಂದೆ. ಖಾಲಿ ಅದು ಒಂದ್ ನಾಲ್ಕೈದು ಇದ್ವು ತಿಂದೆ. ಇವಾಗ ಅಲ್ಲಿ ಬಾರ್ಡ್ರಾಗ ನಿಲ್ಸಿ ನೆಂಟ್ರಿಗೆ ಮಾತಾಡ್ಸ್ಕೊಂಡು ಟೀ ಗೀ ಕುಡ್ಕೊಂಡ್ ಬರ್ಬೇಕು ನೋಡಿ. ಸಿಂಗಲ್ ರೋಡ್ ಎಲ್ಲ ಪಾಸ್ ಮಾಡ್ಕೊಂಡು ಹೈವೇ ರೋಡ್ ಹತ್ತಾ ಇದೀನಿ. ನಾಲ್ಕು ಗಂಟೆ ಆಯ್ತು ಬರೋಷ್ಟೊತ್ತಿಗೆ. ಅಲ್ಲಿಂದ ಇಲ್ಲಿಗೆ ಬರೋಷ್ಟೊತ್ತಿಗೆ ಸುಮಾರು ಒಂದು ಎರಡೂವರೆ ಗಂಟೆ ಟೈಮ್ ತಗೊಂಡು, ಎರಡು ಗಂಟೆ ಅಲ್ಲೇ ಒಂದ್ ಗಂಟೆ ಹೋಯ್ತು. ಹೆಂಗೆಂಗೋ ಬಾರ್ಡ್ರಾಗೆ ರೋಡ್ ಮಾಡ್ತಿದ್ದಾರೆ, ಇಲ್ಲಾಂದ್ರೆ ಅದು ರೋಡ್ ಮಾಡ್ತಿದಾರೆ ಇವಾಗ ಸದ್ಯಕ್ಕೆ ಆಗಲ್ಲ, ಒಂದ್ ಎರಡ್ ಮೂರ್ ತಿಂಗಳು ಬಿಟ್ಟು ಆಗುತ್ತೆ. ಒಂದ್ ನಾಲ್ಕೈದು ಕಿಲೋಮೀಟರ್ ಅಲ್ಲ, ಬೇಗ ಆದ್ರೂ ಆಗ್ಬೋದು, ಹೇಳಕ್ ಆಗಲ್ಲ ನೋಡಿ. ಅದಕ್ಕೆ ಇವಾಗ ಕೆಲಸ ಮಾಡಕ್ ಯೋಗ ಬಂದತೆ. ನನಗಿದು ಫೋನ್ ಹಾಕೋದು ಅಡಾಪ್ಟರ್ ಮುರಿದೋಗಿರೋದಕ್ಕೆ ಬಹಳ ತೊಂದ್ರೆ ಆಗ್ತೈತೆ. ಆರಾಮಾಗಿ ಅದಕ್ಕೆ ಹಾಕಿ ಮೈಕ್ ಹಾಕಿ ಮಾತಾಡ್ಬೋದಾಗಿತ್ತು. ಇವಾಗ ಒಂದ್ ಕೈ ಫೋನ್ ಹಿಡ್ಕೋಬೇಕು, ಒಂದ್ ಕೈಯಾಗ ಡ್ರೈವಿಂಗ್ ಮಾಡ್ಬೇಕು. ಮೈಕ್ ಹಾಕಿದ್ರೆ ಫೋನ್ ಹಿಡ್ಕೊಳಕ್ ಆಗಲ್ಲ, ಏನ್ ಮಾಡ್ತೀರಾ? ಬಿಸ್ಲು ಎದುರು ಬಿಸ್ಲು ಹೊಡಿತೈತಿ ಇವಾಗ. ಅಲ್ಲೇ ಇದ್ರಾಗ ಹೋಗ್ತಾ ಇದೀನಿ, ಹೋಗೋಣ. ಹೋಗಿ ನಾಳೆ ಅಲ್ಲೆಲ್ಲ ತಗೊಳಣಂತೆ. ಸೆಕೆ ಆಗ್ತೈತಂದ್ರೆ ಎಷ್ಟು ಸೆಕೆ ಆಗ್ತೈತೆ ಗೊತ್ತಾ, ಭಯಂಕರ ಬಿಸ್ಲೈತ್ ಗುರು. ಇವಾಗ ಒಂಚೂರು ಬಿಸ್ಲು ಕಮ್ಮಿ ಆಗೈತೆ. ಈ ಬಟ್ ಮಹಾರಾಷ್ಟ್ರದಾಗೆಲ್ಲ ನೈಟು ಗಾಡಿ ಓಡ್ಸೋದ್, ನೈಟ್ ಅಂತೀನಿ ಗುರು, ಡೇ ಓಡ್ಸೋದ್ ಕಮ್ಮಿ ಮಾಡ್ಬೇಕು, ನೈಟ್ ಓಡಿಸ್ಬೇಕು. ಡೇ ಅಂದ್ರೆ ಒಂದ್ ಮೂರ್ ಅವರ್ ನಿಲ್ಸ್ಬೇಕಷ್ಟೇ. ಹನ್ನೆರಡು ಗಂಟೆಯಿಂದ ಹನ್ನೆರಡು ಗಂಟೆಗೆ ನಿಲ್ಸಿ ಒಂದ್ ಎರಡ್ ಮೂರ್ ಗಂಟೆಗೆ ಗಾಡಿ ತೆಗೆದ್ರೆ ಸಾಕು. ಅವಾಗೆಲ್ಲ ಬಿಸಿಲು ಕಮ್ಮಿ ಆಗಿರುತ್ತೆ. ಮತ್ತೆ ನೈಟ್ ಹನ್ನೆರಡು ಗಂಟೆ ತನಕ ಹೊಡೆದು ಹನ್ನೊಂದು ಹನ್ನೆರಡು ಗಂಟೆ ತನಕ ಹೊಡಿಬೋದು. ಅವಾಗ ಬಿಸಿಲು ತಂಪಿರುತ್ತೆ, ಬಿಸಿಲಿರಲ್ಲ, ಮೇನ್ ತಂಪಿರತ್ತಾಗೆ ಓಡಿಸ್ಬೇಕು. ಇಲ್ಲಾಂದ್ರೆ ಗುರು ಟೈರೇ ತಡಿಯಲ್ಲ. ಮೂವತ್ತೈದು ಟನ್ ಗಾಡಿ ಬಿ ಬಿಸಿಲಿಗೆ ಈಟಿಗೆ ಟೈರೇ ಇರೋದಿಲ್ಲ, ಒಳ್ಳೊಳ್ಳೆ ಒರಿಜಿನಲ್ ಟೈರೇ ಹೋಗ್ಬಿಡ್ತವೆ. ಏನ್ ನೋಡಿ ಹೊಡಿಯೋಣ ಪಟ್ಟು.
ನೋಡಿ ಹೊಡಿಬೇಕು, ಇಲ್ಲಾಂದ್ರೆ ನಮ್ಮ ಓನರ್ ಉಳಿಯೋದಿಲ್ಲ. ಅದ್ರಾಗ ಫೋನ್ ಮಾಡಿ ಹೇಳ್ತಾನೆ, ಶಿಷ್ಯ ಬಿಸ್ಲಾಗ ಜಾಸ್ತಿ ಹೊಡಿಬೇಡ ಕಣೋ, ಒಂದ್ ಸ್ವಲ್ಪ ಟೈರ್ ತಣ್ಣಗ್ ಮಾಡ್ಕೊಂಡ್ ಹೊಡಿ ಅಂತಂದು. ಆಯ್ತಪ್ಪ ತಣ್ಣಗ್ ಮಾಡ್ಕೊಂಡ್ ಹೊಡಿತಂತ ಹೇಳಿ ಬಂದಿನಿ. ಅಲ್ಲಿ ಮಕ್ಕಂತಿದ್ದೆ, ಮಕ್ಕಂಡ್ರೆ ಎದ್ದಾಳಲ್ಲ, ಒಂದ್ ಎರಡ್ ಅವರ್ ನಿದ್ದಾಗೈತೆ, ಅರ್ಕಚ್ಚಾಗ್ಬಿಡ್ತೈತೆ ಅಂತೇಳಿ ಮಕ್ಕಂಡಿಲ್ಲ. ಇಲ್ಲಾಂದ್ರೆ ಗುಲ್ ಇದು ಜೇವರ್ಗಿ ಹತ್ರ ಇಲ್ಲ ಗುಲ್ಬರ್ಗದಾಗ ಎಲ್ಲ ಮಕ್ಕಂಡ್ ಎದ್ದಾಡ್ತಿದ್ದೆ, ಮಕ್ಕಂಡ್ರೆ ಎದ್ದಾಳಲ್ಲ ಅಂತ ಬಂದೆ. ಇವಾಗ ಆರಾಮಾಗಿ ಟಿಂಬುರ್ಣಿ ಗಂಟ ಹೋಗ್ತೀನಿ. ಟಿಂಬುರ್ಣಿ ಇಲ್ಲ ನಗರ, ನಗರ್ಗೆ ಹೋಗೋದ್ ಡೌಟೆ, ಟಿಂಬುರ್ಣಿಗೆ ಹೋದ್ರೆ ಸಾಕು. ಟಿಂಬುರ್ಣಿನಾಗ ಅಲ್ಲಿ ಅಣ್ಣಾಚಿ ಹೋಟ್ಲ್ ಐತೆ, ಆ ಹೋಟ್ಲಾಗ ತಾಚೆ ಮಾಡಿ ಬೆಳಿಗ್ಗೆ ಎದ್ದೋದ್ರ ಆತು. ಇವಾಗ ನಾನೇನು ಎಗ್ರಿಸಿ ಹೊಡೆದ್ರು ನಾಳೆ ಖಾಲಿ ಮಾಡೋಕ್ಕಾಗಲ್ಲ, ನಾಡ್ದನೆ ಖಾಲಿ ಮಾಡೋದು ಬುಧವಾರ ದಿವಸ, ಮಂಗಳವಾರ ಗಾಡಿನ. ಅದಕ್ಕೆ ಸೇಫ್ಟಿಯಾಗಿ ಹೋಗಿ ಅಣ್ಣಾಚಿ ಹೋಟ್ಲಾಗ ಮಕ್ಕಳನ, ಬೆಳಿಗ್ಗೆ ನಾಲ್ಕೈದು ಗಂಟೆಗೆ ಎದ್ದೋಗೋಣಂತೆ. ಬನ್ನಿ ಮುಂದೆ ಹೋಗಿ ಸಿಗುಮ. ಮೋಲ್ ಹತ್ರ ಬಂದು ನೋಡಿ, ಇದು ಬ್ರಿಡ್ಜ್ ಕೆಲಸ ಮಾಡ್ತಿದ್ದಾರೆ. ಮೊನ್ನೆ ನಾನು ಲಾಸ್ಟ್ ಟ್ರಿಪ್ ಅಹಮದಾಬಾದಿಂದ ಬಂದು ಹೋದಾಗ ಇಲ್ಲೇನು ಕೆಲಸ ಇರಲಿಲ್ಲ, ಆದ್ರೆ ಇವಾಗ ಕೆಲಸ ಮಾಡ್ತಿದ್ದಾರೆ. ನಾನು ಇಲ್ಲಿ ಬಂದಾಗ ಹೆಚ್ಚು ಕಮ್ಮಿ ಎರಡು ತಿಂಗಳ ಮೇಲೆ ಆತು. ಅವಾಗ ಬಂದಿದ್ದು ಇವಾಗ ಬಂದಿದ್ದು ನೋಡಿ. ಅದೇ ಅಹಮದಾಬಾದಿಗೆ ಹೋಗಿ ಬಂದು ಮಾಲೆ ಹಾಕೊಂಡು ಒಂದ್ ಟ್ರಿಪ್ ನಾಗ್ಪುರ್ಗೆ ಹೋಗಿ ಬಂದು ರಜೆ ಇಳ್ದಿದ್ದೆ. ಮತ್ತೊಂದ್ ಮತ್ತೊಂದ್ ಟ್ರಿಪ್ ನಾಗ್ಪುರ್ ಮಾಡಿ ಒಂದ್ ವಾರ ಮನೆಗಿದ್ದು ಇವಾಗ ಗುಜರಾತ್ಗೆ ಹೋಗ್ತಾ ಇದೀನಿ ನೋಡಿ. ವಾಪಿನಾಗ ಲೋಡಿಂಗ್ ತಂಡ ಐತೆ. ಹಿಂಗ್ ಡೈವರ್ಷನ್ ಇದ್ಬಿಟ್ರೆ ಈ ಬೈಕ್ನವರು ಕಾರ್ನರ್ ಕಾಲಾಗ ಸಾಕಾಗ್ಬಿಡ್ತದ ಗುರು. ಮೂರ್ ಮೂರ್ ಲೈನ್ ಮಾಡ್ಬಿಡ್ತಾರೆ, ಎಲ್ಲ ಜಾಮ್ ಮಾಡ್ತಾರೆ ನೋಡಿ. ಬೈಕ್ ನಾನು ಎಲ್ಲೋ ರೈಟ್ ಸೈಡ್ನಾಗೆ ತೂರ್ಬೇಕಂತೆ, ಜಾಗ ಇಲ್ಲ ಏನಿಲ್ಲ. ಯೂ ಟರ್ನ್ ಇಲ್ಲಿ ಹೋಗ್ತಿದ್ದಾನೆ ನೋಡಿ. ಅಲ್ಲಿ ಹಂಸ ಇದಾವೆ, ಹಂಸ ಹತ್ರ ಐತಿ ಯೂ ಟರ್ನ್. ಇನ್ನೇನ್ ಟಿಂಬುರ್ಣಿ ಒಂದು ನಲ್ವತ್ತು ಕಿಲೋಮೀಟರ್ ಇರ್ಬೋದು ಅನ್ಸುತ್ತಪ್ಪ. ನೋಡೋಣ, ಟಿಂಬುರ್ಣಿಗೆ ಹೋಗಿ ಅಲ್ಲೊಂದು ಅಣ್ಣಾಚಿ ಹೋಟ್ಲ್ ಐತೆ, ಅಲ್ಲಿ ಊಟ ಮಾಡೋಣ, ಇಲ್ಲಾಂದ್ರೆ ರಾಜಸ್ಥಾನಿ ಹೋಟ್ಲಿಗೆ ಹೋಗೋಣ. ಆ ರಾಜಸ್ಥಾನಿ ಹೋಟ್ಲಿಗೆ ಹೋದ್ರೆ ಒಳ್ಳೆ ಊಟ ಕೊಡ್ತಾರೆ ಗುರು. ರೊಟ್ಟಿಗೆ ತುಪ್ಪ ಹಾಕ್ಯಂಡ್ ಕೊಡ್ತಾರೆ, ಮತ್ತ ಅದ್ರ ಜೊತೆಗೆ ಕೇಸರಿ ಬಾತ್ ಉಪ್ಪಿಟ್ಟೆಲ್ಲ ಕೊಡ್ತಾರೆ. ನಾ ಮೊನ್ನೆ ಇದರಿಂದ ಬಂದಾಗ, ಅಹಮದಾಬಾದಿಂದ ಟೈಲ್ಸ್ ಸುಮ್ಕೆ ಬಂದಾಗ ಅಲ್ಲೇ ನಿಲ್ಸಿ ಊಟ ಮಾಡಿದ್ದು, ಒಳ್ಳೆ ಊಟ ಕೊಟ್ಟಿದ್ದ. ಇನ್ನ ಆರು ಗಂಟೆ, ಇನ್ನ ಕರೆಕ್ಟಾಗಿ ನೂರು ಕಿಲೋಮೀಟರ್ ಐತೆ, ಅಲ್ಲಿಗೆ ಹೋಗೋಣ ಅಂತ ಇದ್ನಿ. ನೋಡೋಣ ಅಲ್ಲಿ, ಇಲ್ಲಾಂದ್ರೆ ನಗರ್ಗೆ ಹೋದ್ರೆ ಆತು. ಏನ್ ಕಿಸ್ತೋಡಿದ್ರು ಬೆಳಿಗ್ಗೆ ಅಷ್ಟೊತ್ತಿಗೆ ಹೋಗಿ ಖಾಲಿ ಮಾಡಕ್ಕಂತೂ ಆಗೋದಿಲ್ಲ. ಬನ್ನಿ ನೋಡಮ್ಮ, ಹೋಗಿ ಸಿಗಮ್ಮ ಮುಂದೆ. ಇವಾಗ ತಿಮ್ರಣ್ಣಗ್ ಬಂದು ಸೈಡ್ಗೆ ಹಾಕಿದೆ ಗುರು. ಇಲ್ಲೊಂದು ಅಣ್ಣಾಚಿ ಹೋಟ್ಲ್ ಐತೆ, ಆ ಹೋಟ್ಲಾಗ ಸೈಡ್ ಹಾಕಿದೆ. ಯಾಕಂದ್ರೆ ನಿದ್ದೆ ಎಳಿತೈತೆ, ಹೋಗಕ್ ಆಗ್ತಿಲ್ಲ. ಯಾಕೋ ಟೈರು ಟಚ್ಕು ಟಚ್ಕು ಅನ್ನೋದೊಂದು ಹಿಂದೆ ಬರ್ತಾ. ಈ ಸೈಲೆನ್ಸರ್ ಕೆಳಗ್ ನಿಂತ್ಕೊಳಕ್ಕೆ ಆಗ್ತಿಲ್ಲ ನೋಡಿ, ಅಷ್ಟಕ್ಕೊಂದು ಬೆಂಕಿ ಆಗಿದೆ. ಟೈರ್ ಎಲ್ಲ ಹೋಗ್ಬಿಟ್ಟಾವ ಇವು. ಇವ್ ಯಾಕೆ ಹೋಗ್ತಿದಾವ ಅಂದ್ರೆ ಲಿಫ್ಟ್ ಆಟೋಮೆಟಿಕ್ ಇಳಿಯೋದು ಎದ್ದೇಳೋದ್ ಮಾಡ್ತೈತೆ, ಅದಕ್ಕೆ ಆ ಥರ ಆಗ್ತಿದಾವೆ. ಟೈರ್ನ ಕಲ್ಲಿದ್ರೆ ನೋಡ್ಬೇಕಲ್ಲ ಗುರು ಬೆಳಗ್ಗೆ.
ಐದು ಗಂಟೆಗೆ ಎದ್ದು ಹೋಗೋದು. ರಾತ್ರಿನೇ ಹೋಗ್ತಿದ್ದೆ, ಹೋಗಿದ್ರೆ ಏನು ನಗರ ಲಾಸ್ಟ್ ಅಷ್ಟೇ. ಇಲ್ಲೆಲ್ಲ ಸಕ್ಕರೆ ಫ್ಯಾಕ್ಟ್ರಿ ಐತೆ, ಕೆಟ್ಟ ಸ್ಮೆಲ್ ಬರ್ತೈತೆ ಗುರು. ನಗರಗನ್ನ ಹೋಗ್ಬೋದು ಅಷ್ಟೇ, ಅತ್ಲಾಗ ಹೋಗಕ್ಕಾಗಲ್ಲ. ಮತ್ತೆ ಅಲ್ಲಿ ಮಕ್ಕೊಂಡು ಮತ್ತೆ ಅದೇ ಅಂತೇಳಿ ಇಲ್ಲಿ ಮಕ್ಕೊಂಡ್ರೆ ಕ್ಲೀನಾಗಿ ನಿದ್ದೆನನ್ನ ಆಗ್ತತೆ. ನಾಳೆ ಇನ್ನೇನು ಸಂಡೇ ಹಾಲಿಡೇ ಖಾಲಿ ಆಗಲ್ಲ, ಮಂಡೇನೆ. ಈಗ ನಗರವರೆಗೂ ಹೋಗು ಹೋಗ್ತೀನಷ್ಟೇ, ಮತ್ತೆ ನಿದ್ದೆ ಬರ್ತತೆ ಅಂತೇಳಿ. ಈಗ ಆಲ್ರೆಡಿ ನಿದ್ದೆ ಬರ್ತೈತೆ. ಇವಾಗ ಒಳ್ಳೆ ಊಟ ಮಾಡಿಬಿಟ್ರೆ, ತಮಿಳ್ನಾಡಿಂದ ಊಟ ಮಾಡಿಬಿಟ್ರೆ ನಿದ್ದೆ ಬರ್ತೈತೆ. ಟಾರ್ಪಲ್ ಎಲ್ಲ ಕೆಳಗೆ ಹೆಂಗೆ ಬಂದ್ಬಿಟ್ಟೈತೆ ನೋಡಿ, ಮ್ಯಾಲಿತ್ತು ಅಂದರೆ ಅವ್ರ ಅಮಲ್ರು ಒಂಚೂರು ಮುಂದಕ್ಕೆ ಎಳ್ಕೊಂಬಿಟ್ಟಾರೆ, ಹಿಂದಕ್ಕೆ ಜಾಸ್ತಿ ಬಿಟ್ಬಿಡ್ತಾರೆ, ಮುಂದಕ್ಕೆ ಕಮ್ಮಿ ಆಗೈತೆ ನೋಡಿ ಹೆಂಗೆ ಕಾಣ್ತಿದೆ. ಇವಾಗ ಹೌಸಿಂಗ್ ಸೊನ್ನೆಗೆ ಲಿಫ್ಟಿನ ಸೊನ್ನೆಗೆ ಎರಡು ಬೆ ಲೈಟ್ ಹಾಕ್ತೀನಿ ನಾಳೆ. ಬನ್ನಿ ಊಟ ಮಾಡಿ ಸಿಗುಮ. ಅಂದರೆ ಇದು ಹೋಟ್ಲು ಭಾಳ ಹಳೇದು, ಮುಂದೆ ಫಸ್ಟಿಗೆ ಅಲ್ಲಿತ್ತು. ನಾನು ಈ ಹೋಟ್ಲಾಗ ಮಸ್ಸಲ್ಲಿ ಮಕ್ಕಂತಿದ್ದೆ. ಇಲ್ಲೆಲ್ಲ ಕಾಲಕ್ಕೆ ಮಕ್ಕ ತೊಳ್ಕೊಳ್ಳೋಣ ಅಂತ ಬಂದರೆ ಇಲ್ಲದನ್ನು ಗುರು. ಇವೆಲ್ಲ ಪೂರ್ತಿ ಟಿ ಎನ್ ಗಾಡಿಗಳು. ನಾನು ಆ ಕಡೆ ಮೊನ್ನೆ ಲಾಸ್ಟ್ ಟ್ರಿಪ್ಪು ಎಲ್ಲಿಗೋ ಬಂದಿದ್ದೆ ಗುರು, ಅಹಮದಾಬಾದಿಗೆ. ವಾಪಸ್ ಬಂದು ಅಲ್ಲೊಂದು ಡಾಬಾ ಐತೆ ಆ ಕಡೆ, ರಾಜಸ್ಥಾನಿ ಹೋಟ್ಲು ಅಂತೇಳಿ ಮಕ್ಕೊಂಡಿದ್ದೆ. ರಾತ್ರಿ ಒಂದು ಎರಡು ಗಂಟೆ ಟೈಮ್ನಾಗೆ ಆ ಡಾಬಾದಕ್ಕೆ ಇದು ಬಂದಿತ್ತು ಕಾರು. ಕಾರಿಗೆ ನಂಬರ್ ಪ್ಲೇಟ್ ಇಲ್ಲ, ಏನಿಲ್ಲ. ಡೀಸೆಲ್ ಕದಿಯೋಕೆ ಏನೇನೋ ಬಂದಿದ್ರು ಅಂತೇಳಿ ಭಯ ಆಯ್ತು ಗುರು. ಹಾಂ, ಯಾಕೆ ಬೇಕಂತೇಳಿ ಹೋಗ್ಲಿಲ್ಲ. ಅದಕ್ಕೆ ಇದು ಅಣ್ಣಾಚಿ ಹೋಟ್ಲು ನೋಡಿದ್ನಾ ಅಂದರೆ ನೋಡಿದ್ದೆ, ಬರ್ತಿದ್ದಿಲ್ಲ ನಾನು. ಎಲ್ಲ ತಮಿಳ್ನಾಡಿನಾರ ಇರೋದು ಗುರು, ಪೂರ್ತಿ ತಮಿಳ್ನಾಡು ಗಾಡಿಗಳದಾವೆ. ಫಸ್ಟು ಕಾಲಕ್ರಮಕ್ಕೆ ತೊಳ್ಕೊಂಡು ಬನ್ನಿ. ಬೆಳಿಗ್ಗೆ ಐದು ಗಂಟೆಗೆ ಎದ್ದೋಗೋಣ, ಪಕ್ಕ ತೊಳ್ಕೊಂಡು ಊಟ ಮಾಡಿ ಟಚ್ ಮಾಡೋಣ. ಹೊಟ್ಟೆ ಹಸಿತೈತೆ, ಮಧ್ಯಾಹ್ನ ಬೇರೆ ತಿಂದಿಲ್ಲ. ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಮ್ಮ ಚಾನಲ್ ಹೊಸ್ದಾಗಿ ಯಾರು ನೋಡ್ತಾ ಇದ್ದೀರಿ ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಾಯ್ ಬಾಯ್, ಗುಡ್ ನೈಟ್ ಅಂತೇಳಿ ಊಟ ಮಾಡಿ ಲೈವ್ ಬರೋಣ ಬನ್ನಿ.